ಮನೆಗ್ನವ್ರಿಗೆ ಬೇರೆಯವ್ರಿಗೆ ಯಾರಿಗೆ ಬಂದಿದೆ ಏನ್ ಅದ್ರ ಮೇಲೆ ತಾನೇ ನೀನ್ ಕಂಪ್ಲೇಂಟ್.
ಆರು ಜನ ಈ ಟೈಮ್ ಸತ್ತಿರೋದೆ ಇವರೆಲ್ಲ ಸುಳ್ಳು ಮಾಹಿತಿ ಕೊಡ್ತಾವ್ರೆ.
ತುಮಕೂರು ಜಿಲ್ಲೆ ಮಧುಗಿರಿ ತಾಲೂಕಿನ ಚಿನ್ನೇನಹಳ್ಳಿ ಗ್ರಾಮದಲ್ಲಿ ಕಲುಷಿತ ನೀರು ಸೇವಿಸಿ ಜನರು ಸಾವಿಗೀಡಾದ ಘಟನೆಯ ನಿಜಾಂಶ ತಿಳಿಯಲು ಆರ್ ಅಶೋಕ್ ಅವರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ರು. ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿ, ನಾವು ಯಾವ ಯುಗದಲ್ಲಿದ್ದೇವೆಂದು ಅರ್ಥ ಆಗುತ್ತಿಲ್ಲ. IT BT ಎಂದು ಮಾತನಾಡಿದರೂ ಸರ್ಕಾರದಿಂದ ಜನರಿಗೆ ಶುದ್ಧ ಕುಡಿಯುವ ನೀರು ದೊರೆಯುತ್ತಿಲ್ಲ. ಕಲುಷಿತ ನೀರು ಕುಡಿದು ಮುನ್ನೂರಕ್ಕೂ ಅಧಿಕ ಜನರು ಅನಾರೋಗ್ಯಕ್ಕೆ ಈಡಾಗಿ ಆರು ಜನ ಸಾವಿಗೀಡಾಗಿದ್ದಾರೆ. ಆದರೆ ಅಧಿಕಾರಿಗಳು ಮೂರು ಜನರು ಮೂತ್ರಪಿಂಡದ ಸಮಸ್ಯೆಯಿಂದ ಸತ್ತಿದ್ದಾರೆ ಎನ್ನುತ್ತಿದ್ದಾರೆ. ಅಧಿಕಾರಿಗಳು ಜನರಿಂದ ತಪ್ಪಾಗಿ ಸಹಿ ಹಾಕಿಸಿಕೊಂಡಿದ್ದಾರೆ. ಓರ್ವ ವ್ಯಕ್ತಿ ಕುಡಿತದಿಂದ ಸತ್ತಿದ್ದು ಎಂದು ಸಹಿ ಹಾಕಿಸಿಕೊಂಡಿದ್ದಾರೆ. ಆದರೆ ಆ ವ್ಯಕ್ತಿಗೆ ಯಾವುದೇ ದುರಾಭ್ಯಾಸ ಇರಲಿಲ್ಲವೆಂದು ಸ್ಥಳೀಯರು ಹೇಳ್ತಿದ್ದಾರೆ. ಸರ್ಕಾರ ಅಧಿಕಾರಿಗಳ ಮೇಲೆ ಒತ್ತಡ ಹಾಕಿ ಸಾವನ್ನ ಮುಚ್ಚಿಡಲು ಯತ್ನಿಸುತ್ತಿದೆ. ಸ್ಥಳೀಯ ಜನರು ಕೂಡ ಇದನ್ನೇ ಹೇಳ್ತಿದ್ದಾರೆ. ಪ್ರತಿ ಕುಟುಂಬಕ್ಕೆ ತಲಾ ಇಪ್ಪತ್ತೈದು ಲಕ್ಷ ಪರಿಹಾರ ನೀಡಬೇಕು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಕ್ಷೇತ್ರದಲ್ಲಿ ಇದೇ ಘಟನೆ ನಡೆದಾಗ ಹಿರಿಯ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳಲಾಗುವುದೆಂದು ಹೇಳಿದರು.
ಒಂದ್ ರೀತಿ ನಾವು ಯಾವ ಯುಗದಲ್ಲಿದ್ದೀರಿ ಅನ್ನೋದು ಅರ್ಥ ಆಗ್ತಾ ಇಲ್ಲ. ನಮ್ಮ ರಾಜ್ಯ I T B T ಈ ಥರದ ದೊಡ್ಡ ದೊಡ್ಡ ಪದಗಳನ್ನು ನಾವು ಹೇಳ್ತೀವಿ. ಇನ್ನು ನಮ್ಮ ಕೈಲಿ ಸರಿಯಾಗಿ ಕುಡಿಯೋಕೆ ನೀರು ಕೊಡೋಕೆ ಆಗದೆ ಇರುವಂಥ ಪರಿಸ್ಥಿತಿಯಲ್ಲಿ ಇವತ್ತು ಸರ್ಕಾರ ಕಂಟಾಮಿನೇಟೆಡ್ ವಾಟರನ್ನು ಕೊಟ್ಟು ಇವತ್ತು ಸುಮಾರು ಮುನ್ನೂರಕ್ಕೂ ಹೆಚ್ಚು ಜನ ಇಲ್ಲಿ ವಾಂತಿ ಭೇದಿ ಈ ಥರದ್ದು ಆಗ್ತಾ ಇದೆ. ಸೊ ಈಗಾಗಲೇ ಆರು ಜನ ಸತ್ತಿದ್ದಾರೆ. ನಾನು ಬೆಳಗ್ಗೆ ಡಿ ಜಿಲ್ಲಾಧಿಕಾರಿಗಳಿಗೆ ಅಧಿಕಾರಿಗಳ ಜೊತೆ ಮಾತಾಡಿದಾಗ, ಇಲ್ಲ ಸರ್ ಇಬ್ಬರೇ ಸತ್ತಿರೋದು, ಉಳಿದ ನಾಲ್ಕು ಜನ ಅವ್ರಿಗೆ ಲಿವರ್ ಪ್ರಾಬ್ಲಮ್ಮು, ಕಿಡ್ನಿ ಪ್ರಾಬ್ಲಮ್ಮು, ಉಸಿರಾಟದ ಪ್ರಾಬ್ಲಮ್ ಸತ್ತಿದ್ದಾರೆ ಅಂತ. ನನಗೆ ಯಾಕೋ ಡೌಟ್ ಬಂತು. ನಾನು ಜನನ ಕೇಳಿದೆ, ಇಲ್ಲ ಆ ಥರ ಇಲ್ಲ ಸರ್, ಎಲ್ಲರೂ ಸತ್ತಿರೋದು ವಾಂತಿ ಭೇದಿ. ನಾನು ಈಗ ಸ್ಥಳಕ್ಕೆ ಬಂದೆ. ನಾನು ನಾನು ಬಂದು ಪ್ರತಿ ಮನೆನೂ ಭೇಟಿ ಮಾಡಿದ್ದೀನಿ. ಪ್ರತಿ ಮನೆನೂ ಅವ್ರ ಹತ್ರ ಬಲಾತ್ಕಾರವಾಗಿ ಸೈನ್ ಹಾಕ್ಸ್ಕೊಂಡು ಹೋಗಿರೋದು. ಪ್ರತಿಯೊಬ್ಬ ಮನೆಯವ್ರು ಹೇಳ್ತಾರೆ, ನಮಗೆ ಅದೇನು ಹೇಳಲೇ ಇಲ್ಲ, ನಮ್ಗೆ ಓದಕ್ಕೆ ಬರೋಕೆ, ನಾವು ಎಸ್ ಸಿ ಜನಾಂಗ, ನಾವು ಎಸ್ ಟಿ ಜನಾಂಗ, ನಮ್ಗೆ ಓದಕ್ಕೆ ಬರಲ್ಲ, ಸತ್ತೋಗಿದ್ದಾರೆ ಸೈನ್ ಹಾಕಿ ಅಂದರೆ ಹಾಕಿದ್ರೆ ಅಷ್ಟೇ. ಆದ್ರೆ ನಮ್ಗೆ ಸತ್ತಿರೋದು ವಾಂತಿ ಭೇದಿ ಬಂದು.
ಈಗ ಯಾರ ತಲೆದಂಡವಾಗುತ್ತೆ ಎಂದು ನೋಡಬೇಕಿದೆ. ಈ ಕುರಿತು ಸದನದಲ್ಲೂ ಮಾತನಾಡ್ತೇನೆ ಎಂದು ತಿಳಿಸಿದರು.
ಜನ ಏನ್ ಹೇಳಿದ್ದಾರೆ ಅದನ್ನ ಹೇಳಿದ್ದೀನಿ, ಜನ ಏನ್ ಹೇಳಿದ್ದಾರೆ ಅದನ್ನ ಹೇಳಿದ್ದೀನಿ. ಇಲ್ಲಾಗಿರುವಂತ ಆರುನು ಕೂಡ ಆ ಕಾಲ್ರಾಯಿಂದ ಆಗಿದೆ, ಕಾಲ್ರಾಯಿಂದ ಆಗಿದೆ ಅಂತ ಹೇಳಿದ್ದಾರೆ. ಅದರಿಂದ ಸರ್ಕಾರ ಇದನ್ನ ಪರಿಶೀಲನೆ ಮಾಡಬೇಕು. ಅಷ್ಟು ಜನಕ್ಕೂ ಆರು ಜನಕ್ಕೂ ಪರಿಹಾರ ಕೊಡಬೇಕು. ಇಪ್ಪತ್ತೈದು ಲಕ್ಷ ರೂಪಾಯಿ ಒಂದೊಂದು ಮನೆಗೆ ಪರಿಹಾರ ಕೊಡಬೇಕು ಅಂತೇಳಿ ನಾನು ಆಗ್ರಹವನ್ನ ಮಾಡ್ತಾ ಇದ್ದೀನಿ.
Thimmaiah, E news TV, Tumakuru.
ಎರಡೆಲ್ಲ ವಾಂತಿ ಬೇರೆ ಸತ್ತಿರೋ ಇವರೆಲ್ಲ ಸುಳ್ಳು ಮಾಹಿತಿ ಕೊಟ್ಟಾರೆ. ಓಪನ್ ಆಗಿ ಹೇಳ್ತೀನಿ ನಾನು ನಿಮ್ಗೆ, ಡೈರೆಕ್ಟ್ ಆಗಿ ಹೇಳ್ತಾ ಇದ್ದೀನಿ, ಕೇಳಿ.
ನಿಧಾನ ಕೇಳು.